Metro ಪ್ರಯಾಣ ದರ ಏರಿಕೆಗೆ ಕಾರಣ ಯಾರು? ನೀವೇ ಕಾರಣ, ನೀವೇ ಕಾರಣ ಅಂತಿವೆ ಕಾಂಗ್ರೆಸ್ ಮತ್ತು ಬಿಜೆಪಿ. ಒಂದು ಕಡೆ ಕಾಂಗ್ರೆಸ್ ಬಿಜೆಪಿ ಮೇಲೆ ಪ್ರತಿಭಟನೆ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಬಿಜೆಪಿ ಅವರು ಕಾಂಗ್ರೆಸ್ ಕಾರಣ ಅಂತಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜಂಟಿ ಕನ್ಸಾರ್ಷಿಯಂ ಆಗಿರ್ತಕ್ಕಂಥ ನಮ್ಮ ಮೆಟ್ರೋದ ಈ ಪಾರ್ಟಿ ದರ ಏರಿಕೆಗೆ ಕಾರಣ ಯಾರು? ಇನ್ನೊಂದು ಪೊಲಿಟಿಕಲ್ ಫೈಟ್ ಬಿಜೆಪಿ ಮತ್ತು ಕಾಂಗ್ರೆಸ್ ಮಧ್ಯೆ ನಡೀತಾ ಇದೆ. ಒಂದು ಕಡೆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರದ ನಿರ್ಣಯ ಅಂತಿಮ ಅಂತಿದ್ರೆ, ಇನ್ನೊಂದು ಕಡೆ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ನಮ್ಮ ಮೆಟ್ರೋದ ಎಂ ಡಿ ಪತ್ರ ಬರೆದಿದ್ದಾರೆ ಕೇಂದ್ರ ಸರ್ಕಾರಕ್ಕೆ. ಮೂವತ್ತು ಪರ್ಸೆಂಟ್ ಇಂದ ಎಪ್ಪತ್ತು ಪರ್ಸೆಂಟ್ ವರೆಗೆ ನಮ್ಮ ಮೆಟ್ರೋ ದರಗಳು ಏರಿಕೆ ಆಗಿವೆ. ಹಂಡ್ರೆಡ್ ಅಂಡ್ ಟ್ವೆಂಟಿ ಪರ್ಸೆಂಟ್ ದರ ಏರಿಕೆ. ಎರಡು ಪಕ್ಷಗಳ ಮಧ್ಯೆ ಜೋರಾದ ರಾಜಕೀಯ ದಾಳಿ ಪ್ರತಿದಾಳಿ. ಸಿಎಂ ಸೂಚನೆ ಬೆನ್ನಲ್ಲೇ ತಪ್ಪು ಒಪ್ಪಿಕೊಂಡ ನಮ್ಮ ಮೆಟ್ರೋ ಸಂಸ್ಥೆ. ನಾಳೆಯಿಂದಲೇ ಪರಿಷ್ಕೃತ ದರ ಜಾರಿ ಎಂದ ಮೆಟ್ರೋ ಎಂಡಿ. ದರ ಏರಿಕೆಯಿಂದ ಮೆಟ್ರೋಗೆ ಲಾಭ ಬರ್ತಾ ಇಲ್ಲ, ಸಾಲ ಕಟ್ಟಬೇಕಿದೆ, ನಷ್ಟದಲ್ಲೇ ಸಂಸ್ಥೆ ನಡೆಸ್ತಾ ಇದ್ದೀವಿ.
ಅವ್ರಿಗೆ ರಾಜಕೀಯ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವ್ರಿಗೆ. ಯಾರು ಪಾರ್ಲಿಮೆಂಟಲ್ಲಿ ಮಾಡಲಿ, ಇಲ್ಲಿ ಮಾಡಲಿ, ಒಂದು ಸ್ಟ್ರೈಕ್ ಮಾಡಲಿ, ಗಲಾಟೆ ಮಾಡಲಿ, ಅದು ಆಟೋಮೆಟಿಕ್ಕಾಗಿ ನಂದು ಸೆಂಟ್ರಲ್ ಗೌರ್ಮೆಂಟ್ ಇಬ್ಬರದು ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಪಾರ್ಟ್ನರು. ಅದಕ್ಕೊಂದು ಕಮಿಟಿ ಇದೆ, ನಮ್ಮ ಗಮನಕ್ಕೂ ಬರಲ್ಲ. ಅದು ಆಟೋಮೆಟಿಕ್ಕಾಗಿ ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರು ಏನೇ ಡಿಸಿಷನ್ ಮಾಡ್ಬೇಕಾದ್ರೂ ಸೆಂಟ್ರಲ್ ಗೌರ್ಮೆಂಟು ಅದಕ್ಕೊಂದು ಒಬ್ಬ ಜಡ್ಜ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಇದೆ, ಅವರು ತೀರ್ಮಾನ ಮಾಡ್ತಾರೆ. ಈಗ ಮುಂದಕ್ಕೆ ಎಷ್ಟೊಂದು ಎಕ್ಸ್ಪ್ಯಾಂಡ್ ಮಾಡಬೇಕು.
ರಾಜ್ಯ ಸರ್ಕಾರಕ್ಕೆ ಬೆಲೆ ನಿಗದಿಪಡಿಸುವಂತ ಅಧಿಕಾರ ಇದ್ದಿದ್ರೆ ನಾವು ಕೇಂದ್ರಕ್ಕೆ ಯಾಕೆ ಬರೀತಾ ಇದ್ವಿ ಅನ್ನುವಂಥ ಪ್ರಶ್ನೆ ಕೇಳಿದ್ದಾರೆ. ಆದ್ರೆ ಅವ್ರು ಜನಕ್ಕೆ ಇಲ್ಲಿ ಹೇಳ್ದಲೇ ಇರುವಂತ ಸಂಗತಿ ಯಾವುದು ಅಂತಂದ್ರೆ, ಈ ದರ ಪ್ರಕ್ರಿಯೆಯನ್ನ ನೀವು ಪರಿಷ್ಕರಿಸಿ ಅಂತ ಬರ್ದಿದ್ದು ಇನಿಷಿಯೇಟ್ ಮಾಡುವಂತ ಅಧಿಕಾರ ಇರುವಂತದ್ದು ರಾಜ್ಯ ಸರ್ಕಾರಕ್ಕೆ. ಸುಮಾರು ಎರಡು ತಿಂಗಳ ಹಿಂದೆ ಕೇಂದ್ರ ಸರ್ಕಾರಕ್ಕೆ ಈ ದರ ಪರಿಷ್ಕರಣೆ ಮಾಡಿ ಅಂತ ಪತ್ರ ಬರ್ದಿದ್ದೇನೆ ರಾಜ್ಯ ಸರ್ಕಾರದ ತಾಕೀತಿನ ಆಧಾರದ ಮೇಲೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾದ ಮೇಲೆ ರಾಜ್ಯದಲ್ಲಿ ಪ್ರತಿಯೊಂದ್ರದ್ದೂ ಕೂಡ ಬೆಲೆಗಳು ಏರಿಕೆ ಆಗಿದೆ.
ರೇಟ್ಸ್ನಲ್ಲಿ ಅಬ್ನಾರ್ಮಲ್ ಇನ್ಕ್ರೀಸ್ ಆಗಿದೆ, ಸ್ವಲ್ಪ ಕೇಸಸ್ನಲ್ಲಿ ಸ್ಟೇಜ್ ಜಂಪಿಂಗ್ ಆಗಿದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಕಂಪ್ಲೇಂಟ್ಸ್ ಬಂದಿತ್ತು. ಬೋರ್ಡ್ ಪ್ರೆಸಿಡೆಂಟ್ ಸಹ ಇದರ ಬಗ್ಗೆ ಚರ್ಚೆ ಮಾಡಿಬಿಟ್ಟು we also had a detail discussion. ಸನ್ಮಾನ್ಯ ಮುಖ್ಯಮಂತ್ರಿ ಅವರು ಮತ್ತು ನಮ್ಮ ಡಿ ಸಿ ಎಂ, ನಮ್ಮ ಡಿಪ್ಟಿ ಚೀಫ್ ಮಿನಿಸ್ಟರ್ಸ್ ಅವರು ಸಹ ಇದರ ಬಗ್ಗೆ ಪರಿಶೀಲನೆ ಮಾಡಲಿಕ್ಕೆ ಹೇಳಿದ ತಕ್ಷಣ ನಾವು ಅದೆಲ್ಲ ಅದೆಲ್ಲ ರೆಪ್ರೆಸೆಂಟೇಷನ್ಸ್ ಅವರು ನಮಗೆ ಸಹ ಹೇಳಿದ್ರು, ಇದು ಏನಾದರೂ ಎನಾಮಲೀಸ್ ಇದ್ರೆ ಕರೆಕ್ಷನ್ ಮಾಡಿ ಅಂತ ಹೇಳಿ ನೋಡ್ಕೊಳ್ತಾ ಇದ್ದಾರೆ. ಅಂದ್ರೆ ನಿನ್ನೆ ರಾತ್ರಿಯಿಂದ ನಾವೊಂದು ಸೆಕ್ರೆಟರಿ ಜೊತೆಗೆ ಒಂದು ಮೀಟಿಂಗ್ ಮಾಡಿದ್ದೇವೆ, ಅಂದ್ರೆ ಬೋರ್ಡ್ ಮೀಟಿಂಗ್ ಮಾಡಿದ್ದೇವೆ. ಇವತ್ತು ಬೆಳಿಗ್ಗೆ ಸಹ ನಾವು ಬೋರ್ಡ್ ಮೀಟಿಂಗ್ ಮಾಡಿಬಿಟ್ಟು ನಾವು ಒಂದು ಎರಡು ಮೂರು ನಿರ್ಧಾರ ತಗೊಂಡು ಬಂದಿದ್ದೇವೆ. ನಾವು ಬೈಂಡಿಂಗ್ ಆನ್ the metro, ಯಾಕಂತ ಹೇಳಿದ್ರೆ section thirty seven of the Metro Rail Act ಪ್ರಕಾರ ಫೇರ್ ಫಿಕ್ಸೇಷನ್ ಕಮಿಟಿ ರೆಕಮೆಂಡೇಶನ್ ಬರ್ತದೆ. In cases where the jumps have been more than hundred percent, ninety percent ಎಲ್ಲೆಲ್ಲಿ ಜಂಪ್ ಆಗ್ತಾ ಇದೆ, and this will be close about forty six percent of the commuters ನಲ್ಲಿಗೆ ಸ್ವಲ್ಪ ಏನಾದರೂ ರಿಲೀಫ್ ನಾವು ಕೊಡಲಿಕ್ಕೆ ಅವಕಾಶ ಸಿಗ್ತಾ ಇದೆ. We have to take up this platform screen doors, we'll have to take up increase in our rolling stock. ಅಂದರೆ ಕೆಲವು ಟ್ರೈನ್ಸ್ ನಾವು ಎಷ್ಟು ಪ್ಲಾನ್ ಮಾಡಿದ್ದಾರೆ ಅದಕ್ಕಿಂತ ಜಾಸ್ತಿ ಈಗ ಟ್ರೈನ್ಸ್ ಆಗಬೇಕು, ಡಿಮಾಂಡ್ಸ್ ಕೆಲವು ಜ ಕೆಲವು ಸೆಕ್ಟರ್ಸ್ನಲ್ಲಿ ಜಾಸ್ತಿ ಆಗಿದೆ. ಅದು ಎಲ್ಲ ಮಾಡಬೇಕಾದ್ರೂ ಸಹ we will require we require to do it from our own resources also to a large extent. So ಈ ದಿಶೆಯಿಂದ considering the affordability and considering both of this, we thought that we would be able to do some kind of uh, changes which will be of benefit. ಅದಕ್ಕೋಸ್ಕರ ತಮ್ಮ ಗಮನಕ್ಕೆ we'll be doing. We'll be giving the revised fare matrix, we'll be publishing to all the stations. ಅದರ ಆಧಾರದ ಮೇಲೆ they will be able to make the. See, total our estimation which we told you was average our metro, we assume that the total fare increase effectively, weighted average, I'm not going to say individual stage wise, people who have taken cards or people have taken N C M C cards, they are the persons eligible for this discount. Off peak nali, off peak nali they are getting five percent anyway.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.